ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಆಲದಗುಡ್ಡೆಯಿಂದ ಬಂಟರ ಭವನದವರೆಗೆ ಮುಖ್ಯ ರಸ್ತೆ ತುಂಬ ಹಾಳಾಗಿದ್ದು,
ಬಂದಿದ್ದು ಗುಂಡಿ ನಗದೆ ಹಾರಿ ಆ ಕಡೆ ಬಿದ್ದುಬಿಟ್ರು. ಹಿಂದ್ಗಡೆಯಿಂದ ಬಂದು ಒಂದು ಜೀಪ್ ಇನ್ನೇನು ಹತ್ತಲೇಬೇಕು, ಒಂದೇ ಒಂದು ಇಂಚಲ್ಲಿ ನಿಲ್ಲಿಸ್ಬಿಟ್ಟ. ಆಗ ಗುಂಡಿ ಡೋರ್ ನಗಿತವೆ ಗಾಡಿಗಳು ಬಂದು, ಎಂಥ ನಿದ್ರೆಲಿದ್ದರೂ ಎಚ್ಚರ ಆಗ್ಬೇಕು.
ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಆಲದಗುಡ್ಡೆಯಿಂದ ಬಂಟರ ಭವನದವರೆಗೆ ಮುಖ್ಯ ರಸ್ತೆ ತುಂಬ ಹಾಳಾಗಿದ್ದು, ಈ ಸಮಸ್ಯೆ ಏಳೆಂಟು ವರ್ಷಗಳಿಂದ ಶಾಶ್ವತವಾಗಿ ಹೀಗೆ ಉಳಿದಿದೆ. ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ತುಂಬ ತೊಂದರೆ ಆಗಿದೆ. ತಾತ್ಕಾಲಿಕವಾಗಿ ಸ್ವಲ್ಪ ಜಲ್ಲಿ ಸುರಿಯೋದು ಅಥವಾ ವೆಟ್ ಮಿಸ್ಟು ಇದನ್ನು ತಂದು ಹಾಕೋಗೋದು, ಅದು ಎರಡು ದಿನ ಮೂರು ದಿನದಲ್ಲಿ ಕಿತ್ತು ಹೋಗ್ತದೆ. ಮತ್ತು ಸರಿಯಾದ ರೀತಿ ದುರಸ್ತಿನೂ ಮಾಡೋದಿಲ್ಲ. ಇದು ಪರ್ಮನೆಂಟು ವ್ಯವಸ್ಥೆ ಆಗಂಥ ಟಾರು ಅಥವಾ ಸಿಮೆಂಟಿನ ಇದನ್ನ ಇಂದ ಗುಂಡಿ ಮುಚ್ಚೋದ್ರಿಂದ ಪರಿಹಾರ ಆಗುತ್ತೆ ಅಂತ ನಮ್ಮ ಬೇಡಿಕೆ. ಸುದ್ದಿಗಾರ ಇವರು ವರದಿ ಮಾಡಿದ ಮೇಲೆ ಎರಡು ಮೂರು ದಿನದ ಹಿಂದೆ ತಂದು ಸ್ವಲ್ಪ ಜಲ್ಲಿ ಇದನ್ನು ಡಸ್ಟ್ ಪುಡಿಯನ್ನು ಹಾಕೋಗಿದ್ದಾರೆ. ಅದು ಮತ್ತೆ ಕಿತ್ತೋಗ್ತದೆ. ಅದಕ್ಕೆ ಕಾಯಂ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ಸರ್ಕಾರ ಹಾಗೂ ಇಲಾಖೆಯ ಅಧಿಕಾರಿಗಳಿಗೆ ನಾನು ಸುದ್ದಿಗಾರ ವರದಿಯ ಪ್ರಕಾರ ವರದಿ ಪರವಾಗಿ ಹಾಗೂ ಎಲ್ಲ ಟಿ ವಿ ಚಾನಲ್ನವರು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು, ದರ್ಶನಂದು ಸುದ್ದಿ ಹಿಡ್ಕೊಂಡು ಅದನ್ನೇ ಕೊಡೋದಲ್ಲ, ಸಾರ್ವಜನಿಕವಾಗಿ ಉಪಯೋಗ ಆಗ್ತಕ್ಕಂಥ ಇಂಥ ಸುದ್ದಿಗಳನ್ನ ಮಾಡೋದ್ರ ಮೂಲಕ ಎಲ್ಲ ಸಾರ್ವಜನಿಕರಿಗೆ ಬೆಂಬಲಿಸ್ಬೇಕು ಅಂತೇಳಿ ಈ ಪರವಾಗಿ ಸುದ್ದಿಗಾರ ಟಿ ವಿ ಪರವಾಗಿ ನಾನು ಬೇಡ್ಕೊಳ್ತೀನಿ.
ಬೈಕ್ನವರು ಪಾಪ ಲೇಡೀಸ್ ಕೂರ್ಸ್ಕೊಂಡು ಬರ್ತಾ ಇದ್ದ, ಮಗು ಬೇರೆ ಇದೆ. ಬಂದಿದ್ದೆ ಬಂದಿದ್ದೆ ಗುಂಡಿ ನಗದೆ ಹಾರಿ ಆ ಕಡೆ ಬಿದ್ದುಬಿಟ್ರು. ಹಿಂದ್ಗಡೆಯಿಂದ ಬಂದು ಒಂದು ಜೀಪ್ ಇನ್ನೇನು ಹತ್ತಲೇಬೇಕು, ಒಂದೇ ಒಂದು ಇಂಚಲ್ಲಿ ನಿಲ್ಲಿಸ್ಬಿಟ್ಟ. ಆಗ ಆದರೂ ಮಗು ಆ ಕಡೆ ಹಾರಿ ಬಿತ್ತು, ಸ್ವಲ್ಪ ಏಟಾಯಿತು, ಬ್ಲಡ್ ಎಲ್ಲ ಬರ್ತಾಯಿತ್ತು. ಒಂದು ಕರ್ಚಿಪ್ ಎಲ್ಲ ತಂದುಕೊಟ್ಟು, ನೀರು ತಂದುಕೊಟ್ಟು ಎಲ್ಲ ಸತ್ಕಾರ ಮಾಡಿ, ಪಾಪ ಏನು ತೊಂದರೆ ಆಗಿಲ್ಲ, ಹೋಗ್ತೀವಿ ಅಂದರು. ಬನ್ನಿ ಮನೆಗೆ ಅಂದೆ, ಎಲ್ಲ ಬೇಡ, ಹಾಗೆ ಭಾರಿ ಅನಾಹುತ ಆಗ್ತಾಯಿದೆ ಗುಂಡಿ ದಸೆಯಿಂದ.
ಎಲ್ಲಿ ಆಲ್ ಹಾಂ
ಆಲ್ದಗುಡ್ಡೆ ಈ ಗ್ರಾಮ ಇದೇ ಮನೆ ಆಗ್ತಾ ಇರ್ತದೆ. ಗುಂಡಿ ಆಗಿ ಗುಂಡಿಗಾಗಿ ಆಗೋದಲ್ಲ.
ಹಾಂ ಹಾಂ
ರಾತ್ರಿ ಟೈಮು ಒಂದು ವೆಹಿಕಲ್ಲು ಸೌಂಡ್ ನಗ್ಸೋದಕ್ಕೆ ನಮಗೆ ನಿದ್ರೆ ಬರಲ್ಲ ಮನೇಲಿ, ಅಷ್ಟು ಪ್ರಾಬ್ಲಮ್.
ಓ, ಇದು ಗುಂಡಿದು.
ಗುಂಡಿ ಡವೋರ್ ನಗಿತವೆ ಗಾಡಿಗಳು ಬಂದು, ಎಂಥ ನಿದ್ರೆಲಿದ್ರೂ ಎಚ್ಚರ ಆಗಬೇಕು, ಆ ಥರ ಇದಾಗುತ್ತೆ.
ಹ್ಞೂ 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 ಹ್ಞೂ
ಮೊನ್ನೆ ಮಾಡಿದ ಮೇಲೆ ಹಾಕಿದ್ದು ಕರೆಕ್ಟ್ ಅದು. ಈಗ ಒಂದು ನಾಲ್ಕೈದು ದಿವಸದಲ್ಲಿ ಹಾಕಿ ಹೋಗಿದ್ರು ನೋಡಿ, ಆಗಲೇ ಎದ್ದು ಹೋಗ್ತಾ ಇದೆ ಎಲ್ಲ ಪೂರ, ಏನಿಲ್ಲ. ಇದು ಯಾತಿಗೆ ಕೆಲಸ ಮಾಡ್ತೀರಂದೆ, ಏನು ಮಾಡೋದು, ನಮ್ಮ ಕರ್ತವ್ಯ ನಾವು ಮಾಡಬೇಕು ಅಂದರು.
ಹ್ಞೂ ಎಣ್ಣೆ
ಅದು ಏನು ಹಾಕಿ ಎಲ್ಲ ಅದನ್ನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ರಪ್ಪ, ಯಾಕೋ ಹಾಕಿದ್ದು ಒಂದು ತೋರ್ಸೋಕೆ ಏನೋ ಹಾಕಿದ್ವಿ ಅಂತ. ಅಲ್ಲಿ ಅದಂತೂ ಪೂರ್ತಿ ಎದ್ದೇ ಹೋಯ್ತು ಆಗಲೇ.
ಎಷ್ಟು ವರ್ಷ?
ಇದು ಭಾರಿ ಸಮಸ್ಯೆನೇ ಸರ್. ಇಲ್ಲಿ ಹೆವಿ ಟ್ರಾಫಿಕ್ ಇರೋದ್ರಿಂದ ಈ ಮರಗಳು ಕ ನೀರೆಲ್ಲ ಬೀಳುತ್ತೆ, ಡ್ಯಾಮೇಜ್ ಆಗ್ತಾ ಇರುತ್ತೆ ರಸ್ತೆ. ಯಾವಾಗಲೋ ಬಂದು ಒಂದು ಸರಿ ಗುಂಡಿಗೆ ಕಲ್ಲು ಮಣ್ಣು ಹಾಕಿ ಹೋಗ್ತಾರೆ, ಅದು ಇರಲ್ಲ, ಎದ್ದು ಹೋಗುತ್ತೆ. ಸರಿಯಾದ ರೀತಿ ಟಾರು ಗೀರು ವ್ಯವಸ್ಥೆ ಮಾಡಿದರೆ ಅದೇನಾದ್ರು ನಿಂತಾತು. ಆಮೇಲೆ ಈ ಮರದ ಕೊನೆಗಳು ತೆಗಿಬೇಕು ಮುಖ್ಯವಾಗಿ. ರೋಡ್ ಸೈಡ್ ಇರೋದಾರು ತೆಗೆದ್ರೆ ಈ ಮರದ ನೀರಿನಿಂದಲೇ ಡ್ಯಾಮೇಜ್ ಆಗೋದು. ಚರಂಡಿಗಳ ವ್ಯವಸ್ಥೆ ಸರಿ ಇಲ್ಲ, ಚರಂಡಿ ಎಲ್ಲ ಹೂಳು ತುಂಬ್ಕೊಂಡು ನಾವೇ ಇಲ್ಲಿಂದ ಅಲ್ಲಿ ಚರಂಡಿ ಮಾಡ್ತೀವಿ ಪ್ರತಿ ಸಾರಿ. ಹ್ಞೂ, ಮನೆ ಹತ್ರ ಎಲ್ಲರೂ ಸ್ವಲ್ಪ ವೆಹಿಕಲ್ ನಾಟಿ ಹೋಗಲಿ ಅಂತ.
ನಮಸ್ತೆ ವೀಕ್ಷಕರೇ, ಸುದ್ದಿಗಾರ ಲೈವ್ ನ್ಯೂಸ್ಗೆ ಸ್ವಾಗತ. ಈಗ ಸುಮಾರು ಏನು ಬುಧವಾರ ಮೊನ್ನೆಯನ್ನು ಕೂಡ ಒಂದು ನಾಲ್ಕು ದಿವಸ ಹಿಂದೆ ಇದೊಂದು ರಸ್ತೆಗಳ ವಾಹನ ದಟ್ಟಣೆ ಮತ್ತು ಈ ರಸ್ತೆಗಳ ಗುಂಡಿಗಳನ್ನು ನೋಡಿ ಸರ್ಕಾರ ಮತ್ತು ಶಾಸಕರ ವಿರುದ್ಧ ಒಂದು ಸುದ್ದಿ ಮಾಡಿದ್ವಿ. ಈ ಸುದ್ದಿಯ ಫಲಶ್ರುತಿ ಅಂದರೆ ಈಗ ಏನಾಗಿದೆ, ಈ ರಸ್ತೆಯಲ್ಲಿ ತುಂಬ ಗುಂಡಿ ಬಿದ್ದಿತ್ತು. ಈ ಗುಂಡಿನ ಕನಿಷ್ಠ ಇಲ್ಲಿ ಹೋಗೋ ಪರಿಸ್ಥಿತಿ ಇರಲಿಲ್ಲ. ಆದರೆ ಸುದ್ದಿಗಾರ ಲೈವ್ ನ್ಯೂಸಿಂದ ಸ್ಥಳೀಯ ಜನರು ಏನು ಇದನ್ನ ದೂರು ಕೊಟ್ಟಿದ್ರು, ಆ ದೂರಿನ ಆಧಾರ ಮೇಲೆ ಸುದ್ದಿ ಮಾಡಿದ್ವಿ. ಸುದ್ದಿ ಮಾಡಿದ ಮೇಲೆ ಕನಿಷ್ಠ ಒಂದು ವೆಟ್ ಮಿಕ್ಸ್ ಆಗಿ ಗುಂಡಿನ ಮುಚ್ಚಿದ್ದಾರೆ. ಈಗ ಏನೋ ಸ್ವಲ್ಪ ಬಚಾವಾಗೋದಷ್ಟೇ ಬಿಟ್ಟರೆ ಇದು ಕಾಯಂ ರಸ್ತೆ ಅಲ್ಲ. ಕಾಯಂ ರಸ್ತೆ ಮಾಡಬೇಕು ಅಂತ ಜನರ ಒತ್ತಾಯನೂ ಇದೆ. ಆದರೆ ಅಟ್ಲೀಸ್ಟು ನಮ್ಮ ಸುದ್ದಿಗೆ ಒಂದು ಹೋಗೊಟ್ಟು ಅಟ್ಲೀಸ್ಟ್ ಅಧಿಕಾರಿಗಳು ಎಚ್ಚೆತ್ಕೊಂಡು ಒಂದು ಗುಂಡಿ ಮುಚ್ಚೋ ಕೆಲಸನಾರ ಮಾಡಿದ್ದಾರೆ. ಆದರೆ ಇನ್ನೂ ಕೂಡ ಇದನ್ನು ಗುಂಡಿ ಮುಚ್ಚಬೇಕು ಅಂತೇಳಿ ಗುಂಡಿ ಮತ್ತು ಕಾಯಂ ರಸ್ತೆ ಮಾಡಬೇಕು ಅಂತ ಒತ್ತಾಯ ಕೂಡ ಇದೆ. ಹಾಗಾಗಿ ನಾವು ಸುದ್ದಿಗಾರ ಲೈವ್ ನ್ಯೂಸು ಎಂದೂ ಕೂಡ ಸ್ಥಳೀಯ ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ನಾವು ಹೇಳ್ತಾನೆ ಬರ್ತೀವಿ. ಗುಂಡಿಗಳ ವ್ಯವಸ್ಥೆ ಏನಾಗಿದೆ ಹಾಗೂ ಇಲ್ಲಿ ಎಷ್ಟು ಜನ ಇಲ್ಲಿ ಬಿದ್ದು ಎದ್ದು ಅವ್ರು ಹೇಳಿದ್ರು ಪಕ್ಕದವ್ರ ಪಾಪ ಇಬ್ಬರು ಒಬ್ಬರು ಫ್ಯಾಮಿಲಿ ಬರ್ತಾರೆ ಬೈಕಲ್ಲಿ ಬಿದ್ದು ಅದನ್ನು ಅವ್ರ ಹಾಸ್ಪಿಟ್ಲಿಗೆ ಸಮೇತ ಸೇರಿಸಿದ್ವಿ ಅಂತೇಳಿ ಇದನ್ನು ನೋಡಿ ನಾವು ಸಾರ್ವಜನಿಕರ ದೂರಿನ ಮೇಲೆ ಒಂದು ಸುದ್ದಿ ಮಾಡಿದ್ವಿ. ಆ ಸುದ್ದಿಯಿಂದ ನಮಗೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಮಾರನೇ ದಿವಸ ಸುದ್ದಿ ಬಂದು ಸುದ್ದಿಗಾರ ಬಂದ ತಕ್ಷಣ ಈ ಫಲಶ್ರುತಿಯ ಮತ್ತು ಒಂದು ಗುಂಡಿನ ಮುಚ್ಚಿದ್ದಾರೆ. ಅದಕ್ಕೊಂದು ಅಟ್ಲೀಸ್ಟ್ ನಮ್ಮ ಸುದ್ದಿಗೆ ಸ್ಪಂದನೆ ಮಾಡಿರೋಂಥ ಅಭಿನಂದನೆ ಇದೆ. ಆದರೆ ಇದು ಶಾಶ್ವತ ಅಲ್ಲ, ಕಾಯಂ ಸುದ್ದಿ ಮಾಡಬೇಕು, ಕಾಯಂ ಕಾಮಗಾರಿ ಮಾಡಬೇಕು ಅಂತ ನಮ್ಮದು ಅಭಿಪ್ರಾಯ ಕೂಡ ಆಗಿದೆ. ಹಾಗಾಗಿ ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.